ಉಸಿರಾಟವೂ ಕಷ್ಟ, ಗಾಳಿ ಇಲ್ಲ, ಬೆಳಕಿಲ್ಲ, ಅಲುಗಾಡೋಕ್ಕೂ ಜಾಗವಿಲ್ಲ. ಭೂಗರ್ಭದಲ್ಲಿ ಸತತ 20 ಗಂಟೆ ತಲೆಕೆಳಗಾಗಿ ನೇತಾಡಿದ್ದ ಬಾಲಕ ಸಾತ್ವಿಕ್ ಸಾವನ್ನೇ ಗೆದ್ದು ಬಂದಿದ್ದಾನೆ. ಬಾಲಕನ ಆರೋಗ್ಯದ ಬಗ್ಗೆ ಎದುರಾಗಿದ್ದ ಎಲ್ಲಾ ಆತಂಕವೂ ದೂರಾಗಿದೆ.
ಮಗುವಿಂದ ಈಗ ಎಲ್ಲ ರೀತಿಯಾದ CT scan, ಅದರ ರಕ್ತೋಪಚಾರ ಎಲ್ಲ ಮಾಡ್ಕೊಂಡಿದ್ದೀವಿ.
ಕಾರ್ಮೋಡ ಸರಿದು ಹೋಗಿದೆ, ಆತಂಕ ದೂರಾಗಿದೆ, ಎಲ್ಲವೂ ಪವಾಡದಂತೆ ನಡೆದು ಹೋಗಿದೆ. ನಿನ್ನೆ ಬೋರ್ವೆಲ್ನಲ್ಲಿ ನರಳಾಡಿದ್ದ ಬಾಲಕ ಇವತ್ತು ಎಳನೀರಿನ ಜೊತೆ ಆಟವಾಡ್ತಿದ್ದಾನೆ. ಸಾತ್ವಿಕ್ ತುಂಟಾಟ ಕಂಡು ಜನ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಬಾಲಕ ಸಾತ್ವಿಕ್ಗೆ ಚಿಕಿತ್ಸೆ. ಸಿಟಿ ಸ್ಕ್ಯಾನ್, ಎಂಆರ್ಐ ರಿಪೋರ್ಟ್ ಎಲ್ಲ ನಾರ್ಮಲ್. ಸಾವಿನ ಜೊತೆ ಸೆಣಸಾಡಿ ಗೆದ್ದು ಬಂದ ಬಾಲಕ ಸಾತ್ವಿಕ್ ಮೃತ್ಯುಂಜಯನಾಗಿದ್ದಾನೆ. ಕೊಳವೆ ಬಾವಿಯಿಂದ ಸುರಕ್ಷಿತವಾಗಿ ಬಂದರೂ ಸಾತ್ವಿಕ್ ಆರೋಗ್ಯದ ಬಗ್ಗೆ ತೀವ್ರ ಆತಂಕ ಮೂಡಿತ್ತು. ಸತತ 20 ಗಂಟೆ ತಲೆ ಕೆಳಗಾಗಿದ್ದ ಕಾರಣ ಆತಂಕ ಎದುರಾಗಿತ್ತು. ಸದ್ಯ ಬಾಲಕ ಸಾತ್ವಿಕ್ಗೆ ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಸಿಟಿ ಸ್ಕ್ಯಾನ್, ಎಂಆರ್ಐ ಸ್ಕ್ಯಾನ್, ಹೊಟ್ಟೆ ಸ್ಕ್ಯಾನ್, ಬ್ಲಡ್ ಟೆಸ್ಟ್ ಸೇರಿ ಎಲ್ಲಾ ರಿಪೋರ್ಟ್ಗಳು ನಾರ್ಮಲ್ ಇವೆ. ಎಲುಬು, ಕೀಲು, ENT ವೈದ್ಯರು ತಪಾಸಣೆ ಮಾಡಿದ್ದು ಸಾತ್ವಿಕ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಮಗುವಿಂದ ಈಗ ಎಲ್ಲ ರೀತಿಯಾದ CT scan, ಅದರ ರಕ್ತೋಪಚಾರ ಎಲ್ಲ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ನೋಡೋದ್ ಪ್ರಕಾರ ಮಗುಂದು ಏನು ವೈಟಲ್ ಪ್ಯಾರಾಮೀಟರ್ ಸದ್ಯಕ್ಕೆ ನಾರ್ಮಲ್ ಇದ್ದಾವೆ. ಆದರೂ 48 ಗಂಟೆ ನಾವು ಮಗುನ ಅಬ್ಸರ್ವೇಷನಲ್ಲಿ ಇಡಬೇಕಾಗತ್ತೆ.
ಸಾತ್ವಿಕ್ಗೆ ಬೆಳಗ್ಗೆ ಎದೆಹಾಲು, ಸಿರಿಧಾನ್ಯಗಳ ಗಂಜಿ ನೀಡಲಾಗಿದೆ. ಜೀರ್ಣಕ್ರಿಯೆಯು ಸಹಜವಾಗಿದೆ. 20 ಗಂಟೆ ಕತ್ತಲಲ್ಲೇ ಕಳೆದ ಕಾರಣ ಕಂದನ ಮನಸ್ಸು ವಿಚಲಿತವಾಗಿದೆ. ಸ್ವಲ್ಪ ಭಯಗೊಂಡಿದ್ದಾನೆ. ಹೀಗಾಗಿ ಸ್ವಲ್ಪ ಹೊತ್ತು ಆಟವಾಡಿದ್ರೆ ಒಮ್ಮೊಮ್ಮೆ ಹಠ ಹಿಡಿದಂತೆ ಅಳ್ತಿದ್ದಾನೆ. ಮುಂಜಾಗ್ರತಾ ಕ್ರಮವಾಗಿ 48 ಗಂಟೆಗಳ ಕಾಲ ಸಾತ್ವಿಕ್ ಆರೋಗ್ಯದ ಮೇಲೆ ನಿಗಾ ಇಡಲಾಗಿದೆ.
48 ತಾಸು ನಾವು ತೀವ್ರ ನಿಗಾ ಘಟಕದಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ಅಲ್ಲಿ ಒಳಗಡೆ ಯಾವುದೇ ನಮ್ಮ ಸಿಬ್ಬಂದಿನ ಬಿಟ್ಟರೆ, ಆ ತಂದೆ ತಾಯಿನ ಬಿಟ್ಟರೆ ಬೇರೆದವರು ಯಾರಿಗೂ ನಾವು ಪರವಾನಗಿ ಕೊಟ್ಟಿಲ್ಲ.
ಜೀವ ಉಳಿಸಿದ ರಕ್ಷಣಾ ತಂಡಕ್ಕೆ ಸನ್ಮಾನ, ಬೀಳ್ಕೊಡುಗೆ. ಹರಸಾಹಸ ಪಟು ಬಾಲಕನ ಜೀವ ಉಳಿಸಿದ ರಕ್ಷಣಾ ತಂಡಕ್ಕೆ ಆತ್ಮೀಯ ಬೀಳ್ಕೊಡುಗೆ ಸಿಕ್ತು. ಅಗ್ನಿಶಾಮಕ ಸಿಬ್ಬಂದಿ, ಎಸ್ಡಿಆರ್ಎಫ್, ಹೈದರಾಬಾದ್ನ NDRF ತಂಡಗಳಿಗೆ ಜಿಲ್ಲಾಡಳಿತದಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ನಡುವೆ ಕೊಪ್ಪಳ ಜಿಲ್ಲೆ ಗಂಗಾವತಿ ಪಟ್ಟಣದ ರೈತ ಶಿವಣ್ಣ ಚಳ್ಳಕೇರಿ ಮಾದರಿಯ ಕಾರ್ಯ ಹಮ್ಮಿಕೊಂಡಿದ್ದಾರೆ. 2017ರಲ್ಲಿ 1 ಲಕ್ಷ ಖರ್ಚು ಮಾಡಿ ಹಲವೆಡೆ ಕೊಳವೆ ಬಾವಿ ಮುಚ್ಚಿಸಿದ್ರು. ಈಗ ಕೊಳವೆ ಬಾವಿ ಮುಚ್ಚಿ ವಿಡಿಯೋ ಕಳಿಸಿದ್ರೆ 500 ರೂಪಾಯಿ ಪ್ರೋತ್ಸಾಹ ಧನ ಕೊಡಲು ಮುಂದಾಗಿದ್ದಾರೆ. ಇನ್ನು ಸಾತ್ವಿಕ್ ಬದುಕಿ ಬರಲೆಂದು ಯುವಕರು ಹರಕೆ ಹೊತ್ತಿದ್ರು. Indi ತಾಲೂಕಿನ ಐರಸಂಗ ಗ್ರಾಮದ ಮಹೇಶ್ ಹಾಗೂ ಅಶೋಕ್ ದೀರ್ಘದಂಡ ನಮಸ್ಕಾರ ಹಾಕಿ ಸಿದ್ಧಲಿಂಗ ಮಹಾರಾಜರಿಗೆ ಹರಕೆ ತೀರಿಸಿದ್ರು. ಅದೇನೇ ಇರಲಿ, ಸಾತ್ವಿಕ್ ಸಾವನ್ನೇ ಗೆದ್ದು ಬಂದಿದ್ದಾನೆ. ರಾಜ್ಯದಲ್ಲಿ ಮತ್ತೆ ಇಂಥ ಅವಘಡಗಳು ನಡೆಯದಂತೆ ಜನ ಜಾಗ್ರತೆ ವಹಿಸಬೇಕಿದೆ. ಅಶೋಕ್ ಎಡಳ್ಳಿ, TV9, Vijayapura.